ಹಾಂ, ವ್ಯಾಲ್ಯೂ ಅಡಿಷನ್ನು. ಈಗ ನೋಡಿ, ನಂದಲ್ಲೊಂದು ಈ ರೀಟಾ ಅಂತಿರಲ್ಲ ತಲೆಗೆ ಅಂಟುವಾಳಕಾಯಿ ಒಂದು ಮರ ಇದೆ, ಅದು ನನಗೂ ಆಸೆಗೆ ಹಾಕ್ಬಿಟ್ಟೆ. ಅದು ಸುತ್ತಲೂ ನೆರಳು, ಆದರೂ ಒಂದು ಇಪ್ಪತ್ತು ಕೆ ಜಿ ಸಿಗ್ತದೆ ಅದರಲ್ಲಿ. ನಾವು ಮಾರ್ಕೆ ಮನೆಗೆ ಉಪಯೋಗಿಸ್ಬೋದಾಗಿತ್ತು, ಸರಿಯಾಗೋದು. ಜಜ್ಜಿಬಿಟ್ಟು ನೀರಲ್ಲಿ ನೆನೆಸಿ ಲಿಕ್ವಿಡ್ ಸೋಪ್ ಮಾಡಿ ಸ್ನಾನಕ್ಕೋ ಸ್ವಲ್ಪ ಮಟ್ಟಿಗೆ ಬಟ್ಟೆ ಒಗಿಲಿಕ್ಕೆ, ಚಿನ್ನ ಬೆಳ್ಳಿ ತೊಳೆಯಲಿಕ್ಕೆ ಉಪಯೋಗಿಸು, ಮನೆ ಖರ್ಚಾಗ್ಬಿಡೋದು. ಇಲ್ಲ ಇಲ್ಲೆಲ್ಲ ಮಾಡೋದು ಕಷ್ಟ, ನಾನು ಸೋಪೆ ತಗೊಳ್ತೀನಿ ಅಂದರೆ ಮಂಡಿಗೆ ಹೋಗಿದ್ದರೆ ಬಸ್ ಚಾರ್ಜು ಎಲ್ಲ ಹೋಗಿ ನಾನ್ನೂರು ರೂಪಾಯಿ ಸಿಗೋದು ನನಗೆ. ಐನೂರು ರೂಪಾಯಿ ಅದರಲ್ಲಿ ಬಸ್ ಚಾರ್ಜು, ನಮ್ಮ ಹುಡುಗನ ಕೂಲಿ ಖರ್ಚು ಹೋದರೆ ನಾನ್ನೂರು ರೂಪಾಯಿ ಬಿಡೋದು. ನನಗೊಂದು ಸಾರಿ ಇದನ್ನೇ ಎಲ್ಲಿ ಯಾಕೆ ಹಣ್ಣು ಮಾಡಬಾರ್ದು? ಈ ರಸ್ತೆಯಲ್ಲಿ ಆ ಮೇಷ ಮನೆ ಅಂತಿದೆಯಲ್ಲ, ತಿರುಗ್ತಿರಲ್ಲ ಇಟ್ಟಿಗೆಗೋಡ ಹತ್ರ ಈ ಕಡೆ ದೊಡ್ಡ ರೋಡಲ್ಲಿ, ಅಲ್ಲಿಂದ ಈ ಮುಂದಿನ ಊರೊಂದಿದೆ, ಇಲ್ಲಿಂದ ಒಂದೆರಡು ಕಿಲೋಮೀಟರ್ ಆರು ಮರ ಇತ್ತು ರೋಡಲ್ಲಿ. ಮೊನ್ನೆ ಆ ರೋಡ್ ದೊಡ್ಡದು ಮಾಡಿದಾಗ ಕಡಿದು ಬಿಟ್ರು. ಅಲ್ಲಿ ಆ ಊರಿನವ್ರಿಗೆ ನಾನೇನು ಬಚ್ಚಿಟ್ಕೊಳ್ಳಲ್ಲ, ಇದು ಉಪಯೋಗಿಸ್ಬೋದಪ್ಪ ನಿಮ್ಮ ತಲೆ ಸ್ನಾನಕ್ಕೆ ಅಂತ ಹೇಳಿದರೆ ಅವ್ರು ಕೂದಲು ಬಿದ್ದೋಗ್ತದೆ ರೀ ಅಂದರು. ಹಾಗಾದರೆ ನಾವು ಕಿತ್ಕೋಬೋದಂತ ಕಿತ್ಕೊಳ್ರಿ ಅಂದರು. ನನ್ನ ಮಗನಿಗೂ ಸೊಸೆಗೆ ಹೇಳಿದೆ, ನೋಡೋ ನಿಮಗೂ ಬಿಡು ಸಿಗೋಲ್ಲ, ಇಬ್ಬರೇ ಗಂಡ ಹೆಂಡ್ತಿ ತಮಾಷೆ ಮಾಡಿಕೊಂಡು ಹಾಡು ಹೇಳ್ಕೊಂಡು ಅದು ಕಿತ್ಕೊಂಬಂದರು ಅಂತ ನಾನು ಹುಲ್ಲು ನೋಡ್ತೇನೆ ಅಂತ. ನೂರು ಕೆ ಜಿವರೆಗೂ ತರ್ತಿದ್ರು. ಎರಡು ವರ್ಷದಿಂದ ರೋಡಾಗಿದ್ದು, ಅದಕ್ಕೆ ಮೊದಲು ನೂರು ಕೆ ಜಿ ತರೋರು. ನಮ್ಮದು ಇಪ್ಪತ್ತೇ ಕೆ ಜಿ. ನೋಡಿ, ಇಪ್ಪತ್ತು ಕೆ ಜಿ ಬಂಡವಾಳದಲ್ಲಿ ಏನೇನು ಮಾಡ್ತಿದ್ರು. ನೂರು ಕೆ ಜಿ ಅವ್ರು ತರ್ತಿದ್ರ, ಚೆನ್ನಾಗಿ ಮನೆ ಮೇಲೆ ಬೇಸಿಗೆಯಲ್ಲಿ ಹಾಕೊಂಡು ಒಣಗಿ ಬಿಡೋದು ಥರ ಅದ್ರ ಪಾಡ್ಗದು ಗಟ್ಟಿ ಕಲ್ಲಾಗ್ಬಿಡೋದು ರಸ ಎಲ್ಲ. ಇಲ್ಲ ನನ್ನ ತೋ ಸ್ನೇಹಿತರದು ನೆಲ್ಲಿಕಾಯಿ ತೋಟ ಇದೆ, ಅದು ಸಾವಿರ ಮಾರ್ತಾರೆ. ಅವ್ರು ತುಳಸಿ ಪೂಜೆ ದಿವಸ ಆ ಟೊಂಗೆ ಎಲ್ಲ ಕಡ್ ತರಿಸ್ಕೊಳ್ತಾರೆ ಸಣ್ಣದು, ಅದು ಮಾರ್ತಾರೆ. ಆಮೇಲೆ ಕಾಯಿನೂ ಬಲ್ತಿರ್ತದೆ, ಅದು ಕಿತ್ಕೊಂಡು ಉಪ್ಪಿನಕಾಯಿನವ್ರಿಗೂ ಔಷಧಿಯವ್ರಿಗೂ ಮಾರ್ತಾರೆ. ಅದರಲ್ಲಿ ಸೆಕೆಂಡ್ಸು ಡೊಂಕಾಗಿರೋದು, ಏಟು ಬಿದ್ದಿರೋದು, ಚುಕ್ಕೆ ಇರೋದು ಎಲ್ಲ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ. ಒಂದು ನಾಲ್ಕು ಮೂಟೆ ಸಿಗ್ತದೆ ಅಲ್ಲಿ. ಅವ್ರು ನನ್ನ ಸ್ನೇಹಿತರು, ರೆಡ್ಡಿ ಅವರೇ ಅದು ನೆಲ್ಲಿಕಾಯಿ ಬಿಟ್ಟು ಹೋಗಿದ್ದಾನೆ ಬೇಕಾಗ್ತದೆ. ನಮ್ಮ ಹುಡುಗ ಪವರ್ ಟಿಲ್ಲರಲ್ಲೋ ಟೆಂಪೋ ಇದರಲ್ಲಿ ರಿಕ್ಷಾದ ಇದು ಟಿ ವಿ ಎಸ್ಸಲ್ಲಿ ಹೋಗಿ ಒಂದು ಎರಡು ಮೂಟೆ ಸಾಕು ನಮಗೆ, ಒಂದು ನೂರು ಕೆ ಜಿ ಆಗ್ತದೆ. ಅದನ್ನು ಒಣಗಿಸ್ಕೋತೇವೆ, ಜಜ್ಜಿ ಬೀಜ ಗೀಜ ಎಲ್ಲ ಮನೆ ಮೇಲೆ ಚೆನ್ನಾಗಿ ಒಣಗಿಬಿಡ್ತವೆ, ಏನಕ್ಕೆ ಅಷ್ಟೇ ಕೆಲಸ. ಆಮೇಲೆ ನಮ್ಮ ತೋಟದಲ್ಲಿ ದಾಸವಾಳ ಗಿಡಗಳೊಂದು ಹತ್ತು ಹದಿನೈದು ಇದೆ, ಅದ್ರ ಟೊಂಗೆಗಳೆಲ್ಲ ಕಡಿದು ಆ ಎಲೆ ಪೂಜೆಗೆ ಇದು ಉಪಯೋಗಿಸಿದ ಹೂವು ಒಣಗಿಸಿಡ್ತೀವಿ, ನೆರಳಲ್ಲಿ ಒಣಗಬೇಕದೆಲ್ಲ. ಆಮೇಲೆ ಡಿಸೆಂಬರ್ ತಿಂಗಳಲ್ಲಿ ಈ ಕಳೆ ಬರ್ತದೆ, ಆ ಕಾಲದಲ್ಲೇ ಬರೋದು ಅದು, ತುಂಬೆ ಗಿಡ, ಈಶ್ವರನ ಪೂಜೆಗೆ ಉಪಯೋಗಿಸೋ ಬಿಳಿ ಹೂವು, ಅದರದ್ದು ಇಲ್ಲಿ ಹೇರಳವಾಗಿ ಸಿಗ್ತದೆ. ಇಲ್ಲೊಂದು ಕಡೆ ಆ ಕಪ್ಪು ಭೂಮಿಯಲ್ಲಿ ತುಂಬ ಬರ್ತದೆ, ಇಷ್ಟಿಷ್ಟು ದೊಡ್ಡ ಗಿಡ ಇಷ್ಟು ಎತ್ತರ ಬರ್ತದೆ. ಅದು ನಾನು ಕೊಯ್ತೀನಿ, ಹುಡುಗರಿಗೆ ಬಿಡುವರಲ್ಲ, ಹೊತ್ಕೊಂಬರೋಕ್ಕಾಗಲ್ಲ ಅಂತ ಟೆಂಪೋದಲ್ಲಿ ತಂದು ಹಾಕ್ತಾನೆ ಇಲ್ಲಿ ಆ ಗಾಡೀಲಿ. ಅದನ್ನು ಹಸಿದಿದ್ದಾಗೆಲ್ಲ ಕತ್ತರಿಸ್ಬಿಡ್ತೀನಿ, ಚೆನ್ನಾಗಿ ಕತ್ತರಿಸೋದು, ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಬಿಟ್ಟು ಒಂದಿನ ಬಿಸಿಲಲ್ಲಿ ಆಮೇಲೆ ನೆರಳಲ್ಲಿ ಒಣಗಿಸ್ಬೇಕು. ಯಾವಾಗಲೂ ಔಷಧಿ ಗಿಡಗಳು ನೆರಳಲ್ಲಿ ಒಣಗಬೇಕು. ತೀಕ್ಷ್ಣವಾದ ಬಿಸಿಲಿಗಿದ್ದರೆ ರುಚಿ ಪರಿಮಳ ಎಲ್ಲ ಔಷಧಿ. ಒಣಗಿಸ್ತೇನೆ. ದಾಸವಾಳದ ಸೊಪ್ಪು, ಆಮೇಲೆ ನಮ್ಮದು ಈ ಕೆಳಗಿನ ಟೊಂಗೆಗಳ ಸವರ್ತೀವಿ, ನಿಂಬೆ ಗಿಡ, ಆ ಸೊಪ್ಪು. ಆಮೇಲೆ ಬಂದು ಇದು ಗೋರಂಟಿ henna, ಯಾವುದೆರಡು ಮೂರು ಗಿಡ ಇದೆ. ಆ ಟೊಂಗೆ ಆ ಟೈಮಲ್ಲಿ ಟೊಂಗೆ ಕತ್ತರಿಸಿ ಅದು ನೆರಳಲ್ಲಿ ಹಾಕ್ತೇನೆ, ಎಲೆ ಬೀಳ್ತದೆ ಸಣ್ಣ ಸಣ್ಣ ಎಲೆ. ಕರಿಬೇವು ಮಾರಲಿಕ್ಕೆ ಆಗದೆ ಇರೋ ಕರಿಬೇವು. ಆಮೇಲೆ ನಮ್ಮ ಬೇವಿನ ಸೊಪ್ಪು, ಸೀಬೇವಿಂದು. ಇಷ್ಟೂ ದುಡ್ಡಿಲ್ಲದೆ. ಆಮೇಲೆ ಇಲ್ಲೊಂದು ಶನೇಶ್ವರ ದೇವಸ್ಥಾನ ಇದೆ ಹತ್ತಿರದಲ್ಲಿ, ಮಧುರೆ ಅಂತ, ತುಂಬ ಖ್ಯಾತಿ ಕರ್ನಾಟಕದಲ್ಲೇ ಆ ದೇವಸ್ಥಾನ, ಶನೇಶ್ವರ ದೇವಸ್ಥಾನ. ಇವರೆಲ್ಲ ಇಷ್ಟು ದೊಡ್ಡ ತುಳಸಿ ಹಾರ ತಗೊಂಡು ಹೋಗ್ತಾರೆ. ಆಚರಣೆಯಲ್ಲಿ ಇಲ್ಲ ದೇವರು. ಇವ್ರು ಮಾಡಿ ಪಾಪ ಮಾಡಿ ಆ ದೇವ್ರಿಗೆ ಹೂವಿನ ಹಾರ ಹಾಕ್ಬಿಟ್ರೆ ಇವ್ರ ಪಾಪ ಕಳೆದು ಹೋಗ್ತದೆ ಅಂತ ಪಾಪ ದಡ್ರು ಇಷ್ಟು ದೊಡ್ಡ ಮಾಲೆ ಹಾಕ್ತಾರೆ. ಅದರಲ್ಲಿ ಶ್ರಾವಣ ಮಾಸದಲ್ಲಂತೂ ಹೇಳಬೇಕಾಗಿಲ್ಲ, ಒಂದು ದಿವಸಕ್ಕೆ ಸಾವಿರ ಮಾಲೆ ಬರ್ತದೆ ಅಲ್ಲಿ. ಅಷ್ಟು ಖ್ಯಾತಿ ವೆತ್ತ ದೇವಸ್ಥಾನ ಅದು. ಅಡ್ಮಿನಿಸ್ಟ್ರೇಟ್ರು ಒಬ್ಬ ಒಳ್ಳೆಯವರು ಇದ್ದಾರೆ, ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದು. ಅವನು ಭಾನುವಾರ ಹೋಗ್ತಾನೆ ನಮ್ಮ ಹುಡುಗ, ಗಾಡಿ ಎತ್ಕೊಂಡು ಒಂದೆರಡು ಚೀಲ ಎತ್ಕೊಂಡು. ಅವರೆಲ್ಲ ಬಿಚ್ಚಿ ಬಿಸಾಡ್ಲಿಕ್ಕೆ ಹೋಗ್ತಾ ಇರ್ತಾರೆ. ಏನು ಅಣ್ಣ ನಾನು ಎತ್ಕೊಂಡು ಹೋಗ್ತೇನೆ ಅಂದ್ಬಿಟ್ಟು ದೂರ ಹೋಗ್ಬೇಕಾಗಿತ್ತಲ್ಲ ಎಳ್ಕೊಂಡು ಗಾಡಿ, ಮತ್ತು ಹೆಂಗಸಪ್ಪ ಅಂತ ಇವನು ಗಾಡಿಗೆ ಮೂಟೆ ಕಟ್ಟಿ ಹಾಕ್ತಾರೆ. ಅದೊಂದು ಎರಡು ವಾರ ತಂದುಬಿಟ್ರೆ ನಾಲ್ಕು ಮೂಟೆ ಸಿಗ್ತದೆ ಸೊಪ್ಪು, ಫಸ್ಟ್ ಕ್ಲಾಸ್ ಕ್ವಾಲಿಟಿ ಸೊಪ್ಪು ಅದು. ಅದನ್ನು ತಂದು ನೈಲಾನ್ ದಾರದಲ್ಲಿ ಕಟ್ತಾರೆ, ಈಗ ಕಾಟನ್ ದಾರ ಇಲ್ಲ, ಅದು ಮಿಲ್ಲಲ್ಲಿ ಸಿಕ್ಕಾಕೋದು. ಅದನ್ನು ಕತ್ತರಿಸಿದ್ರೆ ನಾನು ದಾರನೂ ಬಿಚ್ಚಬೋದು, ಪುಡಿನೂ ಆಯಿತು. ಒಂದು ಎರಡು ಮೂರು ಗಂಟೆ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ನೆರಳಲ್ಲಿ ಹಾಕ್ಬಿಡ್ತೀನಿ, ಮನೆಯಲ್ಲಿ ಹರಡ್ಬಿಡ್ತೀನಿ, ಅದು ಒಣಕೊಂಡಿರ್ತದೆ. ಎಲ್ಲ ಸಾಮಗ್ರಿಗಳಾಯಿತು. ಇನ್ನು ಕಡೆ ಐಟಮ್ ಒಂದು ಜ್ಯೂಸ್ ಅಂಗಡಿಯಲ್ಲಿ ಡಬ್ಬ ಇಡ್ತೀವಿ ಬೆಳಗ್ಗೆನೆ, ಸಾಯಂಕಾಲ ಆರು ಗಂಟೆಗೆ ತಗೊಂಡೋಗ್ತೀವಿ ಅಂತೇಳಿ ದೊಡ್ಡಬಳ್ಳಾಪುರದಲ್ಲಿ ಜ್ಯೂಸ್ ಅಂಗಡಿ, ಕಿತ್ತಳೆ ಹೊಟ್ಟು, ನಿಂಬೆ ಸಿಪ್ಪೆ ಜ್ಯೂಸಿದ್ದು ಎಲ್ಲ ಕೊಡ್ತಾರೆ. ಬೇಸಿಗೆಯಲ್ಲಿ ತುಂಬ ಬೆಳೀತದೆ ಅವರಿಗೆ. ಅದು ಎತ್ಕೊಂಡು ಬರ್ತೀವಿ, ಅದನ್ನು ಒಣಗಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಎಷ್ಟು ಔಷಧಿಗಳಾಯಿತು ನೋಡಿ, ಎಲ್ಲ ಆಯುರ್ವೇದಿಕ್ ಔಷಧಿಗಳೇ. ಅದು ಪುಡಿ ಮಾಡಿಸಿ ಇನ್ನೂರೈವತ್ತು ರೂಪಾಯಿಗೆ ಮಾರ್ತೇವೆ ನಾವು ಕೆ ಜಿ.
ಆ ಸೀಗೆ ಪುಡಿ ಅಂತ, ಸ್ನಾನದ ಪುಡಿ, ಸ್ನಾನಚೂರ್ಣ ಅಂತ. ಅದು ಡಿಮ್ಯಾಂಡೇ ಡಿಮ್ಯಾಂಡ್. ಅದು ಒಂದು ಹದಿನೈದು ದಿವಸದಲ್ಲಿ ಮುಗಿದೋಗ್ತದೆ. ಆಮೇಲೆ ಫೋನ್ ಮಾಡಿ ಸರ್ ನಾವು ಇಲ್ಲಪ್ಪ ಅದು ಆವಾಗಲೇ ಮುಗಿದೋಯ್ತು ಅಂತ. ಅಂದುಗೆ ಕಿರುಗೆಜ್ಜೆ ನಲಿದಾಡಿಸಿ ಬಾರೋ ಅರವಿಂದ ನಯನ ಗೋವಿಂದ ನಿಬಾರೋ, ಅರವಿಂದ ನಯನ ಗೋವಿಂದ ನಿಬಾರೋ, ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯೇ, ನೋಡುವೆ ಮನದಣಿಯೇ.